ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಪೊಲೀಸ್ ಅಂದ ತಕ್ಷಣ ಎಲ್ರಿಗೂ ಒಂಥರ ಹಳದಿ ಕಣ್ಣು ಅಥವಾ ಏನೋ ಅವ್ರ ಬಗ್ಗೆ ಅವರಿಗೆ ಮಾನವೀಯತೆಯೇ ಇರೋದಿಲ್ಲ ಅಂತ. ಆಮೇಲೆ ಭಾಳ ಸಾಕಷ್ಟು ಏನೇನೋ ಹೇಳ್ತಾರೆ ಅವ್ರ ಬಗ್ಗೆ, ಭಾಳಷ್ಟು ಆರೋಪಗಳಿರ್ತವೆ. ಅವರು ನಿಜವಾಗಿ ರಕ್ಷಕರು ಅಂತಲ್ಲಿ ಕೂಡ ಆ ಮಾನವೀಯತೆ ಇದೆ ಅನ್ನೋದನ್ನು ಕೋಲಾರದ ಎಸ್ ಪಿ ಎಂ ನಾರಾಯಣ್ ಅವರು ತೋರಿಸ್ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಕೇಳಿದರೆ, ಉತ್ತರ ಕರ್ನಾಟಕ ಸೇರಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಪರೀಕ್ಷಾರ್ಥಿಗಳು ಕೋಲಾರಕ್ಕೆ ಹೋಗಿದ್ರು. ಇವತ್ತು ಎಕ್ಸಾಮ್ ಸಂಡೇ ಪೊಲೀಸ್ ಪರೀಕ್ಷೆ ಬರೆಯಲು ಹೋಗಿದ್ರು ವಿದ್ಯಾರ್ಥಿನಿ ಮತ್ತು ಅದು ಹುಡುಗಿ ಮತ್ತು ಹುಡುಗರು ಪರೀಕ್ಷಾರ್ಥಿಗಳು ನಾಲ್ಕು ಸಾವಿರಕ್ಕೂ ಹೆಚ್ಚು. ಅಲ್ಲಿ ಲಾಸ್ಟ್ ಟೈಮ್ ಹೋದಾಗ ಪಾಪ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ದು, ಫುಟ್ಪಾತ್ಗಳಲ್ಲಿ ಮಲಗಿದ್ರು, ರೈಲ್ವೆ ಸ್ಟೇಷನಲ್ಲಿ ಮಲಗಿದ್ರು, ಗಾರ್ಡನ್ಗಳಲ್ಲಿ ಮಲಗಿದ್ರು. ಬಹಳಷ್ಟು ಅವಘಡ ಆಗಿತ್ತು, ಅಂದರೆ ಬಹಳ ತೊಂದರೆ ಆಗಿತ್ತು. ಊಟ, ವಸತಿ ಇದು ಬಹಳ ಮುಖ್ಯ. ಇದನ್ನ ಗಮನಿಸಿದಂಥ ಕೋಲಾರ ಎಸ್ ಪಿ, ಕೋಲಾರ ಜಿಲ್ಲಾ ಎಸ್ ಪಿ ಎಂ ನಾರಾಯಣ್ ಅವರು ಒಂದು ಒಳ್ಳೆ ಮಾನವೀಯತೆಯನ್ನು ಮೆರೆದಿದ್ದಾರೆ. ಅಂದರೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ ಆ ಪರೀಕ್ಷಾರ್ಥಿಗಳಿಗೆ. ಅವರಿಗೆ ಊಟ ವಸತಿಯನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಈ ಸಾರಿದ ಏನು ಪೊಲೀಸ್ ಪರೀಕ್ಷೆಗೆ ಬರೀದ ಬರೀಲಿಕ್ಕೆ ಹೋದಂಥ ವಿದ್ಯಾರ್ಥಿಗಳು ಅಥವಾ ಪರೀಕ್ಷಾರ್ಥಿಗಳು ಬಹಳಷ್ಟು ಅವ್ರ ಬಗ್ಗೆ ಪ್ರಶಂಸೆ ಮಾಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಸಾರ್ವಜನಿಕರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪೊಲೀಸರಲ್ಲಿಯೂ ಮಾನವೀಯತೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಎಂ ನಾರಾಯಣ್ ಅವರು. ಇವತ್ತು ರವಿವಾರ ಎಕ್ಸಾಮ್ ಇತ್ತು. ಉತ್ತರ ಕರ್ನಾಟಕದಿಂದ ಬೇರೆ ಬೇರೆ ನಾಡಿನ ರಾಜ್ಯದ ಎಲ್ಲ ಕಡೆಯಿಂದ ಬಂದಿದ್ರು ಪರೀಕ್ಷಾರ್ಥಿಗಳು. ಅವರಿಗೆಲ್ಲ ಪಾಪ ಊಟ, ವಸತಿ ಮತ್ತು ಅಗತ್ಯವಾದಂಥ ಎಲ್ಲ ಒಂದು ಉಚಿತವಾದಂಥ ಸೇವೆಯನ್ನು ಕೊಟ್ಟಿದ್ದಾರೆ, ಮಾನವೀಯತೆಯನ್ನು ಮೆರೆದಿದ್ದಾರೆ. ಅವ್ರಿಗೆ ಸಾರ್ವತ್ರಿಕವಾಗಿ ಬಹಳಷ್ಟು ಪ್ರಶಂಸೆ ಬಂದಿದೆ. ಸೊ ಇದು ಏನಂದ್ರೆ ಅಲ್ಲಿ ಬೇರೆ ಸ್ಥಳ ಅಂದ ತಕ್ಷಣ ಪರದಾಟ ಜಾಸ್ತಿ ಇರುತ್ತೆ. ಎಲ್ಲಿ ಇರಬೇಕು, ಏನು ಮಾಡಬೇಕು, ದುಡ್ಡು ಬೇಕಲ್ಲ, ಆರ್ಥಿಕ ಪರಿಸ್ಥಿತಿ ಬಹಳ ಕಷ್ಟ, ಸಂಕಷ್ಟ. ಇಂಥ ಒಂದು ವ್ಯವಸ್ಥೆಯನ್ನು ನೋಡಿ ಆ ಪರೀಕ್ಷಾರ್ಥಿಗಳ ಬದುಕಿನಲ್ಲಿ ಬದಲಾವಣೆಯನ್ನು ತರಬೇಕು, ನಮ್ಮ ಕಡೆಯಿಂದ ಎಷ್ಟಾದ್ರೂ ಸಹಾಯ ಮಾಡಬೇಕು ಅಂತ. ಸೊ ಇದು ಎಲ್ಲ ಪೊಲೀಸರು ನೋಡಿ, ಇದೊಂದು ಮಾದರಿ, ಇಡೀ ರಾಜ್ಯಕ್ಕೆ ಪೊಲೀಸ್ ಇಲಾಖೆಗೆ ಮಾದರಿಯಾದಂಥದ್ದು. ಆ ಪರೀಕ್ಷಾರ್ಥಿಗಳಿಗೆ ಏನೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಎಂ ನಾರಾಯಣ್ ಅವರು, ಮಾನವೀಯತೆಯನ್ನು ಮೆರೆದಿದ್ದಾರೆ. ಅವ್ರ ಬಗ್ಗೆ ಬಹಳ ಪ್ರಶಂಸೆ ಮಾತುಗಳು ಬಂದಿದೆ. ಈ ರೀತಿ ಮಾಡಿದರೆ ಪೊಲೀಸ್ ಇಲಾಖೆಗೆ ಕೂಡ ಒಂದು ಹೆಮ್ಮೆ. ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆ, ಪೊಲೀಸ್ ಅಧಿಕಾರಿಗಳ ಜೊತೆಗೆ ಬಹಳಷ್ಟು ಕೈ ಜೋಡಿಸ್ತಾರೆ, ಅಂದರೆ ಖುಷಿ ಪಡ್ತಾರೆ. ಇಲ್ಲ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೂಡ ಮಾನವೀಯತೆ ಇದೆ, ಅವರು ಕೂಡ ಒಂದು ಸಾರ್ವತ್ರಿಕ ಚಿಂತನೆಯನ್ನು ಮಾಡ್ತಾರೆ ಬಡವರ ಬಗ್ಗೆ, ಇನ್ನೊಂದು ಮತ್ತೊಂದು ಎಲ್ಲ ಈ ರೀತಿಯಾದಂಥ ಮಾತುಗಳು ಬರ್ತವೆ. ಇದು ಪೊಲೀಸ್ ಇಲಾಖೆಯಲ್ಲಿ ಇನ್ನಷ್ಟು ಮಾದರಿಯಾದಂಥ ಕೆಲಸ ಆಗಲಿ ಅನ್ನುವಂಥ ಅಪೇಕ್ಷೆ ನಮ್ಮದು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ ನಿಮ್ಮ ನಮಸ್ಕಾರ.